ನಮಸ್ಕಾರ, ನಾನೊಂದು ಹೊಸ ಸಂಚಿಕೆಯೊಂದಿಗೆ ಬಂದಿದ್ದೇನೆ. ಸೂಕ್ಷ್ಮ ಅರ್ಥಶಾಸ್ತ್ರದ ಪ್ರಶ್ನೆಗಳು, ಸೂಕ್ಷ್ಮ ಅರ್ಥಶಾಸ್ತ್ರ ಭಾಗ ಎರಡರ ಒಂದು ಸಂಚಿಕೆಯೊಂದಿಗೆ ಬಂದಿದ್ದೇನೆ. ನನ್ನ ಚಾನಲನ್ನು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ ಬೆಲ್ ಬಟನನ್ನು ಹೊಡೆದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ಹಾಗಾದರೆ ಭಾಗ ಎರಡರಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಸೂಕ್ಷ್ಮ ಅರ್ಥಶಾಸ್ತ್ರವನ್ನು ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮವಾಗಿ ವ್ಯಾಖ್ಯಾನಿಸುತ್ತದೆ? ಆಪ್ಷನ್ ನಂಬರ್ ಎ ವೈಯಕ್ತಿಕ ಆರ್ಥಿಕ ಘಟಕಗಳ ಅಧ್ಯಯನ, ಆಪ್ಷನ್ ನಂಬರ್ ಬಿ ಸರ್ಕಾರಿ ನೀತಿಗಳ ಅಧ್ಯಯನ, ಆಪ್ಷನ್ ನಂಬರ್ ಸಿ ಜಾಗತಿಕ ವ್ಯಾಪಾರದ ಅಧ್ಯಯನ, ಆಪ್ಷನ್ ನಂಬರ್ ಡಿ ರಾಷ್ಟ್ರೀಯ ಆದಾಯದ ಅಧ್ಯಯನ. ಇದರಲ್ಲಿ ಸರಿಯಾದ ಉತ್ತರ ಎ ವೈಯಕ್ತಿಕ ಆರ್ಥಿಕ ಘಟಕಗಳ ಅಧ್ಯಯನ ಮಾಡುತ್ತದೆ. ಸೂಕ್ಷ್ಮ ಅರ್ಥಶಾಸ್ತ್ರ ಎಂದರೆ ಸಣ್ಣ ಸಣ್ಣ ಘಟಕಗಳನ್ನಾಗಿ ಇದು ಅಧ್ಯಯನ ಮಾಡುತ್ತೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬಹುದು. ಎರಡನೇ ಪ್ರಶ್ನೆ, ಬೆಲೆ ಹೆಚ್ಚಾದರೆ ಬೇಡಿಕೆ ಹೇಗಿರುತ್ತದೆ ಎಂದು ಬೇಡಿಕೆ ನಿಯಮ ಹೇಳುತ್ತದೆ. ಆಪ್ಷನ್ ನಂಬರ್ ಎ ಹೆಚ್ಚಳ, ಆಪ್ಷನ್ ನಂಬರ್ ಬಿ ಹಾಗೆಯೇ ಉಳಿಯುತ್ತದೆ, ಆಪ್ಷನ್ ನಂಬರ್ ಸಿ ಇಳಿಕೆ, ಆಪ್ಷನ್ ನಂಬರ್ ಡಿ ಯಾದೃಚ್ಛಿಕವಾಗಿ ಏರಿಳಿತಗೊಳ್ಳುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ಇಳಿಕೆ ಎಂದು ಹೇಳಬಹುದು. ಯಾವುದೇ ಸಂದರ್ಭದಲ್ಲಿ ಬೆಲೆಗಳು ಹೆಚ್ಚಾದಾಗ ಬೇಡಿಕೆ ಪ್ರಮಾಣ ಯಾವಾಗಲೂ ಕಡಿಮೆ ಆಗ್ತದೆ. ಅಂದರೆ ಬೇಡಿಕೆ ನಿಯಮ ಹೇಳುತ್ತೆ, ಇತರ ಸ್ಥಿತಿಗತಿಗಳು ಸ್ಥಿರವಾಗಿದ್ದಾಗ ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗಿರುತ್ತದೆ ಹಾಗೂ ಬೆಲೆ ಕಡಿಮೆಯಾದಾಗ ಬೇಡಿಕೆ ಹೆಚ್ಚಾಗಿರುತ್ತದೆ ಎನ್ನುವುದನ್ನು ಬೇಡಿಕೆ ನಿಯಮ ತಿಳಿಸುತ್ತದೆ. ಅದೇ ರೀತಿ ಮೂರನೆಯ ಪ್ರಶ್ನೆ, ಒಂದು ವಸ್ತುವಿನ ಉಪಯುಕ್ತತೆ ಇದರ ಅರ್ಥ. ಆಪ್ಷನ್ ನಂಬರ್ ಎ ಬೆಲೆ, ಆಪ್ಷನ್ ನಂಬರ್ ಬಿ ವೆಚ್ಚ, ಆಪ್ಷನ್ ನಂಬರ್ ಸಿ ಬಯಕೆಯನ್ನು ಪೂರೈಸುವ ಶಕ್ತಿ, ಆಪ್ಷನ್ ನಂಬರ್ ಡಿ ತೂಕ. ಇದರಲ್ಲಿ ಸರಿಯಾದ ಉತ್ತರ ಬಯಕೆಯನ್ನು ಪೂರೈಸುವ ಶಕ್ತಿ. ಉಪಯುಕ್ತತೆ ಎಂದರೆ ತುಷ್ಟಿಗುಣ. ತುಷ್ಟಿಗುಣ ಎಂದರೆ ಮಾನವನ ಬಯಕೆಗಳನ್ನು ಈಡೇರಿಸುವಂಥ ಸಾಮರ್ಥ್ಯವನ್ನು ಹೊಂದಿರುವುದಕ್ಕೆ ತುಷ್ಟಿಗುಣ. ಯಾವುದೋ ಒಂದು ವಸ್ತುವನ್ನು ತೆಗೆದುಕೊಳ್ಳೋಣ, ಆ ವಸ್ತು ಮಾನವನ ಬಯಕೆಯನ್ನು ಈಡೇರಿಸುವಂಥ ಸಾಮರ್ಥ್ಯವನ್ನು ಹೊಂದಿದರೆ ಅದಕ್ಕೆ ನಾವು ತುಷ್ಟಿಗುಣ ಎಂದು ಕರೆಯುತ್ತೇವೆ. ತುಷ್ಟಿಗುಣ ಯಾವಾಗಲೂ ಇದೊಂದು ಮಾನಸಿಕ ಪರಿಕಲ್ಪನೆಯಾಗಿದೆ. ತುಷ್ಟಿಗುಣ ಆನಂದದಾಯಕಕ್ಕಿಂತ ಭಿನ್ನವಾದದ್ದು. ಸೊ ಮಾನವನ ಬಯಕೆಗಳು ಅಪರಿಮಿತವಾಗಿದ್ದಾವೆ. ಹಾಗಾಗಿ ಮಾನವನ ಎಲ್ಲ ಬಯಕೆಗಳನ್ನು ಈಡೇರಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೆಲವು ಬಯಕೆಗಳನ್ನು ಈಡೇರಿಕೆ ಮಾಡಿದರೆ ಕೆಲವು ಬಯಕೆಗಳನ್ನು ಈಡೇರಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ ಅನ್ನೋದನ್ನು ಇಲ್ಲಿ ನಾವು ತಿಳಿಯಬಹುದಾಗಿದೆ. ಅದೇ ರೀತಿ ನಾಲ್ಕನೆಯ ಪ್ರಶ್ನೆ, ಯಾವ ಮಾರುಕಟ್ಟೆ ರಚನೆಯು ಒಂದೇ ರೀತಿಯ ಉತ್ಪನ್ನಗಳನ್ನು ಹೊಂದಿರುವ ಅನೇಕ ಖರೀದಿದಾರರು ಮತ್ತು ಮಾರಾಟಗಾರರನ್ನು ಹೊಂದಿದೆ? ಆಪ್ಷನ್ ನಂಬರ್ ಎ ಏಕಸ್ವಾಮ್ಯ, ಆಪ್ಷನ್ ನಂಬರ್ ಬಿ ಒಲಿಗೋಪಾಲಿ, ಆಪ್ಷನ್ ನಂಬರ್ ಸಿ ಏಕಸ್ವಾಮ್ಯ ಸ್ಪರ್ಧೆ, ಆಪ್ಷನ್ ನಂಬರ್ ಡಿ ಪರಿಪೂರ್ಣ ಸ್ಪರ್ಧೆ. ಇದರಲ್ಲಿ ಸರಿಯಾದ ಉತ್ತರ ಡಿ ಪರಿಪೂರ್ಣ ಸ್ಪರ್ಧೆ. ಅಂದರೆ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಅಲ್ಲಿ ವಸ್ತುವಿನ ಬೆಲೆಯು ಬೇಡಿಕೆ ಮತ್ತು ಪೂರೈಕೆ ಮೂಲಕ ನಿರ್ಧಾರವಾಗುತ್ತೆ. ಅಲ್ಲಿ ಏಕರೀತಿಯ ವಸ್ತುಗಳು ಇರುತ್ತೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬೇಕಾಗ್ತದೆ. ಹಾಗಾಗಿ ಸರಿಯಾದ ಉತ್ತರ ಪರಿಪೂರ್ಣ ಸ್ಪರ್ಧೆ ಎಂದಾಗುತ್ತದೆ. ಅದೇ ರೀತಿ ಎರಡನೇ ಪ್ರಶ್ನೆ, ಮಾರುಕಟ್ಟೆ ಸಮತೋಲನವು ಯಾವಾಗ ಸಂಭವಿಸುತ್ತದೆ? ಆಪ್ಷನ್ ನಂಬರ್ ಎ ಪೂರೈಕೆ ಬೇಡಿಕೆಯನ್ನು ಮೀರುತ್ತದೆ, ಆಪ್ಷನ್ ನಂಬರ್ ಬಿ ಬೇಡಿಕೆ ಪೂರೈಕೆಯನ್ನು ಮೀರುತ್ತದೆ, ಆಪ್ಷನ್ ನಂಬರ್ ಸಿ ಬೇಡಿಕೆ ಪೂರೈಕೆಗೆ ಸಮನಾಗಿರುತ್ತದೆ, ಆಪ್ಷನ್ ನಂಬರ್ ಡಿ ಬೆಲೆಗಳನ್ನು ನಿಯಂತ್ರಿಸಲಾಗುತ್ತದೆ. ಇದರಲ್ಲಿ ಸರಿಯಾದ ಉತ್ತರ ಬೇಡಿಕೆ ಪೂರೈಕೆಗೆ ಸಮನಾಗಿರುತ್ತದೆ. ಅಂದರೆ ಬೆಲೆ ಮಾರುಕಟ್ಟೆಯಲ್ಲಿ ಸಮತೋಲನ ಯಾವಾಗ ಆಗತ್ತಂದರೆ, ಮಾರುಕಟ್ಟೆಯಲ್ಲಿ ಬೆಲೆ ಮತ್ತು ಬೆಲೆಯು ಬೇಡಿಕೆ ಮತ್ತು ಪೂರೈಕೆ ಎರಡು ಅಂಶಗಳಿಂದ ಇಕ್ವಿಲಿಬ್ರಿಯಂ ಪಾಯಿಂಟ್ ಈ ಬಿಂದುವಿನಲ್ಲಿ ಸಮತೋಲನದಲ್ಲಿದ್ದಾಗ ಸಮತೋಲನ ಪ್ರಮಾಣದ ಬೆಲೆ ನಿರ್ಧಾರ ಆಗುತ್ತೆ. ಹಾಗಾಗಿ ಬೇಡಿಕೆ ಮತ್ತು ಪೂರೈಕೆ ಅಂಶಗಳಿಂದ ಮಾರುಕಟ್ಟೆಯಲ್ಲಿ ಸಮತೋಲನ ಇರುತ್ತದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಒಂದು ಮಾರುಕಟ್ಟೆಯಲ್ಲಿ ಮಾರುಕಟ್ಟೆ ಎರಡು ಆಧಾರ ಸ್ತಂಭಗಳಂತ ಕರಿತಾ ಇದ್ದಾರೆ ಕರಿತೇವೆ, ಬೇಡಿಕೆ ಮತ್ತು ಪೂರೈಕೆ. ಇವು ಒಂದು ಮಾರುಕಟ್ಟೆಯಲ್ಲಿ ಪ್ರಮುಖವಾದ ಒಂದು ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಇರ್ತವೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಮೂರನೇ ಪ್ರಶ್ನೆ, ಆರನೇ ಪ್ರಶ್ನೆ, ಏಕಸ್ವಾಮ್ಯ ಸ್ಪರ್ಧೆಯು ಈ ಕೆಳಗಿನ ಗುಣಲಕ್ಷಣಗಳನ್ನು ಹೊಂದಿದೆ. ಆಪ್ಷನ್ ನಂಬರ್ ಎ, ಇದರಲ್ಲಿ ಸರಿಯಾದ ಉತ್ತರ ವಿಭಿನ್ನ ಉತ್ಪನ್ನಗಳೊಂದಿಗೆ ಅನೇಕ ಮಾರಾಟಗಾರರು. ಅದೇ ರೀತಿ ಏಳನೇ ಪ್ರಶ್ನೆ, ಸರಕುಗಳ ಪೂರೈಕೆ ಎಂದರೆ ನಿಮ್ಮ ಅರ್ಥವೇನು? ಆಪ್ಷನ್ ನಂಬರ್ ಎ ಮಾರಾಟಕ್ಕೆ ಲಭ್ಯವಿರುವ ಸ್ಟಾಕ್, ಆಪ್ಷನ್ ನಂಬರ್ ಬಿ ಗೋದಾಮಿನಲ್ಲಿರುವ ಒಟ್ಟು ದಾಸ್ತಾನು, ಆಪ್ಷನ್ ನಂಬರ್ ಸಿ ಸರಕುಗಳ ನಿಜವಾದ ಉತ್ಪಾದನೆ, ಆಪ್ಷನ್ ನಂಬರ್ ಡಿ ಪ್ರತಿ ಯೂನಿಟ್ ಸಮಯಕ್ಕೆ ನಿರ್ದಿಷ್ಟ ಬೆಲೆಗೆ ಮಾರಾಟಕ್ಕೆ ನೀಡಲಾಗುವ ಸರಕುಗಳ ಪ್ರಮಾಣ. ಇದರಲ್ಲಿ ಸರಿಯಾದ ಉತ್ತರ ಡಿ ಆಗುತ್ತದೆ. ಪ್ರತಿ ಯೂನಿಟ್ ಸಮಯಕ್ಕೆ ನಿರ್ದಿಷ್ಟ ಬೆಲೆಗೆ ಮಾರಾಟಕ್ಕೆ ನೀಡಲಾಗುವ ಸರಕುಗಳ ಪ್ರಮಾಣ, ಅಂದರೆ ಮಾರಾಟಕ್ಕೆ ತರಲಾಗಿರುವ ಸರಕುಗಳ ಪ್ರಮಾಣವನ್ನು ಪೂರೈಕೆ ಇಲ್ಲಿ ತಿಳಿಸಿಕೊಡುತ್ತೆ ಅನ್ನೋದನ್ನು ನಾವು ಗಮನಿಸಬಹುದು. ಅದೇ ರೀತಿಯಾಗಿ ಎಂಟನೇ ಪ್ರಶ್ನೆ, ಉತ್ಪನ್ನ ಮಾರುಕಟ್ಟೆಯಲ್ಲಿ ಪರಿಪೂರ್ಣ ಸ್ಪರ್ಧೆಯ ಪರಿಸ್ಥಿತಿಗಳಲ್ಲಿ ಎಂದರೆ ನಿಮ್ಮ ಅರ್ಥವೇನು?
M R P is equal T equal to the V M P. B option, M R P greater than V M P. ಅದೇ ರೀತಿ V M P greater than M R P. ಮೇಲಿನ ಯಾವುದು ಅಲ್ಲ. ಇದರಲ್ಲಿ ಸರಿಯಾದ ಉತ್ತರ ಎ ಆಗುತ್ತದೆ. ಅಂದರೆ marginal revenue product is equal to the value of marginal product. ಇದು ಎ ಉತ್ತರ ಸರಿಯಾದ ಉತ್ತರವಾಗಿರುತ್ತೆ ಅನ್ನೋದನ್ನು ನಾವು ಗಮನಿಸಬಹುದು. ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ಬೇಡಿಕೆ ನಿಯಮವು ವ್ಯಾಖ್ಯಾನಿಸುವ ಸಂಬಂಧ ಯಾವುದು? ಆಪ್ಷನ್ ನಂಬರ್ ಎ, ಸರಕುಗಳ ಆದಾಯ ಮತ್ತು ಬೆಲೆ. ಆಪ್ಷನ್ ನಂಬರ್ ಬಿ, ಸರಕು ಬೆಲೆ ಮತ್ತು ಪ್ರಮಾಣ. ಆಪ್ಷನ್ ನಂಬರ್ ಸಿ, ಆದಾಯ ಮತ್ತು ಬೇಡಿಕೆ ಪ್ರಮಾಣ. ಆಪ್ಷನ್ ನಂಬರ್ ಡಿ, ಬೇಡಿಕೆ ಪ್ರಮಾಣ ಮತ್ತು ಪೂರೈಕೆ ಪ್ರಮಾಣ. ಇದರಲ್ಲಿ ಸರಿಯಾದ ಉತ್ತರ ಬಿ, ಸರಕುಗಳ ಬೆಲೆ ಮತ್ತು ಪ್ರಮಾಣವನ್ನು ಅದು ಅವಲಂಬನೆ ಮಾಡಿಕೊಂಡಿರುತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಆದ್ದರಿಂದ ಇವೆಲ್ಲ ಅಂಶಗಳು, ಪ್ರಶ್ನೆಗಳು ಮುಂದೆ ಬರುವ ಪರೀಕ್ಷೆಗಳಿಗೆ ಸಹಾಯಕವಾಗಲಿವೆ.